ಜಾಡಿಸುವಾಗ ಕಣ್ಣಿನಲ್ಲಿ ಸ್ವಲ್ಪ ಕಸರು ಬಿದ್ದಿತ್ತು ತಾಯಿ. ತುಂಬಾ ಕಣ್ಣು ನೋಯ್ತಾ ಇದೆ ಅಮ್ಮ.
ಸಿಂಧೂರ, ನಿನಗೆ ಎಷ್ಟು ಸಲ ಹೇಳಿದ್ದೀನಿ ತೋಟದಲ್ಲಿ ಕೆಲಸ ಮಾಡುವಾಗ ಮೈ ತುಂಬ ಕಣ್ಣಾಗಿರ್ಬೇಕು ಅಂತ.
ತಾಯಿ, ತುತ್ತು ಒಡಲಿನ ಚೀಲ ತುಂಬಿಕೊಳ್ಳಲು ಬಂದ ಈ ಅನಾಥನ ಮೇಲೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯ ತಾಯಿ.
ಸಿಂಧೂರ, ನಾನು ಯಾವತ್ತು ನಮ್ಮ ಮನೆ ಹಾಳಾಗಿ ನೋಡಿಲ್ಲಪ್ಪ ನಿನ್ನ. ನನ್ನ ಹೆತ್ತ ಮಗನಿಗಿಂತ ಹೆಚ್ಚಾಗಿ ನೋಡಿದ್ದೇನೆ. ಇನ್ನೊಂದು ಸಾರಿ ನೀನು ಈ ಮನೆ ಹಾಳಂದ್ರೆ ನನ್ನ ಮೇಲೆ ಹಾನಿಯಾಗಿದೆ ಸಿಂಧೂರ.
ತಾಯಿ, ಬಾಯಿ ತಪ್ಪಿ ಮಾತನಾಡಿದೆ. ನನ್ನ ಉಸಿರಿರುವರೆಗೂ ಈ ದೇಶಗತ್ತಿ ಮನೆತನ ಸೇವೆ ಮಾಡುತ್ತಾ ನಿಮ್ಮ ಮಡಿಲಲ್ಲಿ ಪುಟ್ಟ ಕಂದಮ್ಮನಂತೆ ಆಟವಾಡುತ್ತೇನೆ ತಾಯಿ.
ಬಾರಪ್ಪ ಸಿಂಧೂರ, ಕಣ್ಣಲ್ಲಿ ಕಸರಿ ಬಿದ್ದಿದ್ದನ್ನು ಸೀರೆ ಸರಿಗಿಂದ ಸ್ವಚ್ಛ ಮಾಡ್ತೇನೆ ಬಾರಪ್ಪ.
ಬೇಡ ತಾಯಿ, ನಾನೇ ಒಳಗೆ ಹೋಗಿ ಒಂದು ಚಂಬು ನೀರು ಹಾಕಿಕೊಂಡು ಅದರಲ್ಲಿ ಕಣ್ಣು ಇಟ್ಟು ಸ್ವಚ್ಛ ಮಾಡಿಕೊಳ್ಳುತ್ತೇನೆ ತಾಯಿ.
ಇದಕ್ಕೆಪ್ಪ ನಿನಗೆ ಹೇಳೋದು, ತಾಯಿ ಆದವಳು ಮಗನ ಸೇವೆ ಮಾಡೋದ್ರಲ್ಲಿ ತಪ್ಪೇನಿದೆ?
ಹಾಗಲ್ಲ ತಾಯಿ.
ಬೇಡ ಬೇಡಪ್ಪ ಮೈದುನ, ಎಷ್ಟೇ ಆದ್ರೂ ನಾನು ನಿನ್ನ ಹೆತ್ತ ತಾಯಿ ಅಲ್ವೇ?
ಅವರ ಇನ್ನೊಮ್ಮೆ ನುಡಿಯದಿರು. ಬಾ ತಾಯಿ, ಸೀರೆ ಸೆರಗಿನಿಂದ ಕಸರು ತೆಗೆಯಬಾರಮ್ಮ.
ನಿಲ್ಲಿಸುವತ್ತಿಗೆ ನಿನ್ನ ಕಳ್ಳ ಕಾಮದ ಆಟವನ್ನು ಎಷ್ಟು ವರ್ಷ ನಡೀತಾ ಇದೆ ಈ ಕೀಳು ಜಾತಿ ಆಳಿನೊಂದಿಗೆ ನಿನ್ನ ಪ್ರೇಮದ ಚೆಲ್ಲಾಟ?
ಮೈದುನ,
ಹಾ ಹೇಳು.
ಮೈದುನ, ಏನು ಮಾತಾಡ್ತಾ ಇದೀಯಾ ನೀನು?
ಚಿಕ್ಕದಣಿ
ಏ ಕೀಳು ನಾಯೇ, ದೊಡ್ಡಪ್ಪರ ಸಣ್ಣಪ್ಪರ ಅಂತೇಳಿ ಅಣ್ಣ ತಮ್ಮದಿರ ಕಣ್ಣಿಗೆ ಸುಣ್ಣದ ನೀರು ಹಾಕಿ ನಾವು ಮನೆಯಲ್ಲಿಲ್ಲದ ಸಮಯ ಚೆನ್ನಾಗಿ ಉಪಯೋಗಿಸಿಕೊಂಡು ಮನೆಯ ಒಡತಿಯೊಂದಿಗೆ ಕಾಮದ ಭಂಗಿ ಊತಿ ಆ ಮಗನೇ.
ದಣಿ, ಸೀತಾಮಾತೆ ಅಷ್ಟೇ ಪವಿತ್ರವಾದ ತಾಯಿಗೆ ನನಗೂ ಆದರ ಸಂಬಂಧ ಕಲ್ಪಿಸಬೇಡಿ. ದಣಿ ಎನ್ನುವುದು ಮರೆತು ನಿಂತ ಜಾಗಲೇ ಕಾಲಿನಿಂದ ಮೆಟ್ಟಿಸಿ ಬಿಡ್ತೇನೆ.
ಸಿಂಧೂರ, ತಪ್ಪು ಮಾಡ್ತಾ ಇದೀಯಾ ನೀನು?
ಬಾ ಬಾ ಬಾ, ವಾರೆ ವಾ. ಅಂದು ನಾನು ನಿನ್ನ ಮೇಲೆ ಆಸೆ ಪಟ್ಟು ಸೇರಲು ಬಂದಾಗ ನಾನು ಮಹಾನ್ ಪತಿವ್ರತೆ ಸಾಧು ಶಿರೋಮಣಿಯಿಂದ ಜಂಬ ಕೊಚ್ಚಿಕೊಂಡೆ. ಇಂದು ನಮ್ಮ ಮನೆ ಸೆಗಣಿಗೂಡಿಸುವ ಆಳಿನೊಂದಿಗೆ ಹಗಲೊತ್ತಿನಲ್ಲೇ ಕಾಮದ ನಡೆಸಿದೆಯಲ್ಲ.
ಬಾಯಿ ಮುಚ್ಚಲೋ ನೀಚ. ಗರತಿಯಾದಳು ಸೂಳೆಗೆರೆಕೆಯಲ್ಲಿ ಮನೆ ಮಾಡಿದ್ರು ಕೂಡ ಅವಳು ಗರತಿನೇ. ಬಂಗಾರವನ್ನು ಎಷ್ಟೇ ತಿಪ್ಪೆಯಲ್ಲಿ ಮುಚ್ಚಿಟ್ಟರು ಅದರ ಬಣ್ಣವನ್ನು ಕಳೆದುಕೊಳ್ಳುವುದಿಲ್ಲ. ಅದರಂತೆ ನಿನ್ನಂತ ಮತಿಹೀನ ನಾಯಿ ಬೊಗಳಿದರೆ ನಾನು ಕೆಟ್ಟಲಾಗಲು ಸಾಧ್ಯವೇ ಇಲ್ಲ.
ಏ ಸಾಕು, ನಿಲ್ಲಿಸು. ಲೇ ಸಿಂಧೂರ, ನಮ್ಮಣ್ಣ ನಿನ್ನ ಹೆತ್ತ ಮಗನಿಗೆ ಹೆಚ್ಚಾಗಿ ಜೋಪಾನ ಮಾಡಿ ಅನ್ನ ಹಾಲು ಉಣಿಸಿ ಹುಲಿಯಂತೆ ಬೆಳೆಸಿದ. ತುತ್ತು ಅನ್ನ ಹಾಕಿ ನಮ್ಮ ಮನೆಗೆ ಕಣ್ಣು ಹಾಕುವ ನಿಮ್ಮಂತ ಸೊಳ್ಳೆ ಮಕ್ಕಳಿಂದಲೇ ಧರ್ಮ ಹಾದಿ ತಪ್ಪಿದೆ, ಕರ್ಮ ಉಪ್ಪರಿಗೇರಿ ನಿಂತಿದೆ. ಇನ್ನು ಇಂಥ ಸೋಗಿನ ಗರತಿಯರು ಈ ಸಮಾಜದಲ್ಲಿ ಹೆಚ್ಚಾದಾಗಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಕಮ್ಮಿ ಆಗ್ತಾ ಇದೆ. ನೀನು ಈ ಮನೆಯನ್ನು ಬೆಳಗುವ ಗೌರಿ ಅಲ್ಲ, ಈ ನಮ್ಮ ಮನೆ ಹಳೆ ಮಗನೊಂದಿಗೆ ಕಾಮದ ತೀಟೆಗೆ ಕಾಲು ಸೂಳೆ ನೀನು.
ಲೇ ಹಲಕ ನನ್ನ ಮಗನೇ, ಸೀತಾಮಾತೆಯಷ್ಟೇ ಶ್ರೇಷ್ಠವಾದ ತಾಯಿಗೆ ಸೂಳೆ ಎಂದು ಸಮಸ್ಯೆಯ ಲುಚ್ಚ.
ಏ ಈ ಕಲಿಯುಗದಲ್ಲಿ ನಿಮ್ಮಂತ ಸೊಳೆ ಮಕ್ಕಳಿರುವುದರಿಂದಲೇ ಧರ್ಮ ಹಾದಿ ತಪ್ಪಿದೆ, ಕರ್ಮ ಉಪ್ಪೇರಿಗೆ ನಿಂತಿದೆ. ಇನ್ನು ಇಂಥ ಸೋಗಿನ ಗರತಿಯರು ಈ ಸಮಾಜದಲ್ಲಿ ಹೆಚ್ಚಾದಾಗಲೇ ಕಾಲ ಕಾಲಕ್ಕೆ ಮಳೆ ಬೆಳೆ ಕಮ್ಮಿ ಆಗ್ತಾ ಇದೆ. ಲೇ ಹಲ್ಕ
ಲೇ ಹಲಕ ನನ್ನ ಮಗನೇ, ಸೀತಾಮಾತೆಯಷ್ಟೇ ಶ್ರೇಷ್ಠವಾದ ತಾಯಿಗೆ ಸೂಳೆ ಎಂದು ಸಮಸ್ಯೆಯ ಲುಚ್ಚ.
ಲೇ ಸಿಂಧೂರ, ಏನ್ ಮಾಡ್ತಾ ಇದ್ದೀಯ ಬಡ?
ಬಾ ಅಣ್ಣ ಬಾ. ಇವರಿಬ್ಬರ ನಡುವಿನ ಕೆಟ್ಟ ದೃಶ್ಯವನ್ನು ಕಣ್ಣಾರೆ ನೋಡಬಾರದಲ್ಲ ನೋಡಿದೆ. ಛೇ, ನನಗೆ ಹೇಳಲು ಅಸಹ್ಯವಾಗುತ್ತಿದೆ.
ಶರತ್, ಇಂದಿನಿಂದ ಹಿಡಿದು ಇಲ್ಲಿವರೆಗೆ ನಾಚಿಕೆ ಪಡುವಂತೆ ಕೆಟ್ಟ ದೃಶ್ಯ ನಡೆದಿಲ್ಲ, ನಡೆಯುವುದಿಲ್ಲ.
ಅಣ್ಣ, ನೀವು ಇಲ್ಲಿವರೆಗೆ ಯಾವುದು ಬೆಳಗಿದ್ದೇನೋ ಹಾಲೆಂದು ತಿಳಿದಿದ್ದೀರಿ ನೋಡಿ. ಇಂದು ಅದೇ ಹಾಲಿನಲ್ಲಿ ಕೆಟ್ಟ ವಿಷಯದ ಅಲ್ಲಿ ಬಿದ್ದು ಕುಡಿಯಲಕ್ಕೆ ಬಾರದಂತಾಗಿದೆ. ನಾ ಕುಡಿಯಲಕ್ಕೆ ಬಾರದಂತಾಗಿದೆ.
Sharath, stop your mouth. Gauri, Sindhura, ಏನ್ ನಡೀತಾ ಇದೆ ಮನೆಯಲ್ಲಿ? ಬಾಯಿ ಬಿಚ್ಚಿ ಹೇಳಿ.
ಸ್ವಾಮಿ, ಅದು ಅದು ಏನಾಯ್ತಂದ್ರೆ,
ಅಂದರೆ
ಅಪರ ಚಿಕ್ಕದಣ್ಣಿ ರಚಿಸಿದ ನಾಟಕ. ತೋಟದಲ್ಲಿ ಶಂಗಾದಲ್ಲಿದ್ದ ಕಾಂಗ್ರೆಸ್ಗಳನ್ನು ಕಿತ್ತಿ ಜಾಡಿಸುವಾಗ ಕಣ್ಣಿನಲ್ಲಿ ಸ್ವಲ್ಪ ಹೊಲಸು ಬಿದ್ದಿತ್ತು.
ಹೊಲಸು ಬಿದ್ದರೆ
ಅಣ್ಣ ನೋಡಿದೀಯಾ, ಇವನ ಕಣ್ಣಿನಲ್ಲಿ ಕಸರು ಬಿದ್ದಿದ್ಕೊಂಡು ಅತ್ತಿಗೆಗೆ ತುಂಬಾ ತ್ರಾಸಾಗಿರ್ಬೇಕು.
ಶರತ್, ಇವಳು ನಿನ್ನ ಅತ್ತಿಗೆ ಅಂದರೆ ಹೆತ್ತ ತಾಯಿ ಸಮಾನ.
ಅಣ್ಣ, ಇವಳು ಅತ್ತಿಗೆ ಹೆತ್ತ ತಾಯಿ ಎಂದಿದ್ದರೆ ಹೃದಯದಲ್ಲಿಟ್ಟುಕೊಂಡು ಪೂಜೆ ಮಾಡುತ್ತಿದ್ದೆ. ಆದರೆ ಇವತ್ತಿನ ಕೆಟ್ಟ ದೃಶ್ಯವನ್ನು ನೋಡಿ ಇವಳು ಅತ್ತಿಗೆ ಅಲ್ಲ, ನಮ್ಮ ಮನೆ ಆಳಿನೊಂದಿಗೆ ಸರಸವಾಡುವ ಸೂಳೆ ಇವಳು.
ಶರತ್, ನನ್ನ ಮುದ್ದಿನ ಹೆಂಡತಿ ಎಂದು ಅಂತ ಹೀನ ಚಾರಿತ್ರ್ಯದವಳಲ್ಲ. ಆ ದೇವಾನು ದೇವತೆಗಳು ಕ್ಷಣಿಕ ತಪ್ಪು ಮಾಡಿರಬಹುದು, ಆದರೆ ನನ್ನವಳು ಎಂದೂ ಹೆಜ್ಜೆ ತಪ್ಪಿ ನಡೆದವಳಲ್ಲ. ಈ ಗೌರಿ ನನಗೆ ಸತಿ ಅಲ್ಲ, ಸಾಕ್ಷಾತ್ ನನ್ನ ಪಾಲಿನ ದೇವತೆ ಇದ್ದಂತೆ, ದೇವತೆ ಇದ್ದಂತೆ.
ಹಾ ಅಣ್ಣ, ಇಂದು ಅದೇ ದೇವತೆ ಸಿಂಧೂರನ್ನು ತಬ್ಬಿಕೊಂಡು ಕೆನ್ನೆಗೆ ಮುತ್ತು ಕೊಡುವ ದೃಶ್ಯ ಈ ಮೊಬೈಲ್ ನಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿದ್ದೇನೆ, ತೆಗೆದುಕೊಂಡು ನೋಡು, ನನ್ನ ಮೇಲೆ ನಂಬಿಕೆ ಇರದಿದ್ದರೆ.
ಗೌರಿ,
ಸುಳ್ಳು ಸ್ವಾಮಿ ಸುಳ್ಳು, ಇವನು ಹೇಳುವ ಮಾತೆಲ್ಲ ಸುಳ್ಳು ಸ್ವಾಮಿ ಸುಳ್ಳು.
ಅಪ್ಪವರ ಚಿಕ್ಕ ದಣಿ ರಕ್ಷಿತ ನಾಟಕ.
ಹೌದಪ್ಪ, ನಿಮ್ಮ ನಾಲಿಗೆ ನನ್ನ ನಾಲಿಗೆ ಸುಳ್ಳು ಹೇಳಬಹುದು, ಆದರೆ ಮೊಬೈಲ್ನಲ್ಲಿರುವ ಭಾವಚಿತ್ರಗಳು ಸುಳ್ಳು ಹೇಳಬಹುದೇ?
ಸ್ವಾಮಿ, ಮಗನಂತಿರುವ ಈ ಸಿಂಧೂರ ಕಣ್ಣಲ್ಲಿ ಧೂಳು ಬಿದ್ದಿತ್ತು. ಸೀರೆ ಸೆರಗಿಂದ ಒರೆಸಲು ಹೋದ್ರೆ ಆ ಕಸರು ಬರ್ಲಿಲ್ಲ. ಅದಕ್ಕೆ ಅವನ ಕಣ್ಣಿಗೆ ಬಾಯಿ ಹಚ್ಚಿ ಊದಿ ಆ ಕಸರನ್ನು ತೆಗೆದಿದ್ದು ಸತ್ಯ. ಆದರೆ
ಆದರೆಂಬ ಮುಂದಿನ ಶಬ್ದಗಳನ್ನು ನಿನ್ನ ಹೊಲಸು ನಾಲಿಗೆಯಿಂದ ನುಡಿಯದಿರು. ಬಾಯಿ ತುಂಬ ಮಗನೆಂದು ಈ ಸಮಾಜದ ಮುಂದೆ ಕೂಗುವುದು, ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮಗನೆನ್ನದೆ ಮೈಮನ ಹೊಲಸು ಮಾಡಿಕೊಳ್ಳುವ ಮಾರಿಗಟ್ಟವಳು ನೀನು. ಗೌರಿ, ಕಾಮಕ್ಕೆಲ್ಲಿದೆ ನಾಚಿಕೆ? ಈ ನನ್ನ ಹೆಂಡತಿ ಸತಿ ಸಾವಿತ್ರಿ ಎಂದು ಎದೆ ತಟ್ಟಿ ಹೇಳುವಾಗ ಸ್ವರ್ಗ ಬೂರೆಗೇಡು ಉಳಿದಿತ್ತು. ನಮ್ಮ ಸಂಸಾರ ಆನಂದ ಸಾಗರದಂತ ಪರಿಶುದ್ಧವಿದೆ ಎಂದು ಆದರೆ ನೀನು ಕೇವಲ ನಿಮಿಷದ ತೀಟೆಗೆ ಧರ್ಮ ತುಂಬಿದ ಹಾಲರ ಎಂಬ ಧರ್ಮ ತುಂಬಿದ ಮನೆಗೆ ಹಾಲರ ಎಂಬ ಕಪ್ಪು ಬಟ್ಟೆ ಕಟ್ಟಿಬಿಟ್ಟಲೇ ವೈಮಾಲಿನಿ.
ಸ್ವಾಮಿ, ಹೇಮರೆಡ್ಡಿ ಮಲ್ಲಮ್ಮತಿರುವ ನನ್ನ ಮೇಲೆ ನಿಮ್ಗೆ ಸಂಶಯ ಬಂದಿದ್ದ ಮೇಲೆ ನೀವು ತಿಳುವಳಿಕೆ ಇದ್ದವರು. ಬೇಕಾದ್ರೆ ಈ ನನ್ನ ದೇಹವನ್ನು ಸೀಳಿ ನೋಡಿ. ಈ ನನ್ನ ಪ್ರತಿ ರಕ್ತದ ಕನಕಂಡಲು ಬೇರೆ ರಕ್ತ ಕಲ್ಮಶ ಇದ್ರೆ ಈ ದೇಹವನ್ನು ಈಗಲೇ ಸುಟ್ಟ ಹಾಕಿಬಿಡಿ ಸ್ವಾಮಿ, ಸುಟ್ಟ ಹಾಕಿಬಿಡಿ.
ಗೌರಿ, ನಿನ್ನ ದೇಹ ಸುಟ್ಟ ಮಾತ್ರಕ್ಕೆ ನೀನು ಮಾಡಿದ ಪಾಪದ ಕೃತ್ಯ ಸುಟ್ಟ ಹೋಗಬಹುದೇ? ಎಲೇ ಸಿಂಧೂರ, ನಿನ್ನನ್ನು ನನ್ನ ಮಗನಿಗಿಂತ ಹೆಚ್ಚಿಗೆ ನಂಬಿದ್ದೆ. ನಿನಗೆ ಬೇಕಾಗಿದ್ದು ಬೇಡಿದ್ದು ಕೈ ತುತ್ತು ಮಾಡಿ ಉಣಿಸಿದ್ದೆ. ತಂದೆಯ ಹೆಂಡತಿ ಒಂದಿಗೆ ರತಿ ಕಾಮದಾಟಾಡಲು ನಿನಗೆ ಹೇಗೆ ಮನಸ್ಸು ಬಂತು ಪಾಪಿ?
ಅಪರ, ನಿಮ್ಮ ಕೈ ತುತ್ತು ಉಂಡು ಬೆಳೆದ ಕೂಸು ನಾನು. ಎಂದೂ ಈ ಅರಮನೆಗೆ ತಾಯಿ ಗಂಡ ಕೆಲಸ ಮಾಡಿಲ್ಲ. ಈ ತಾಯಿ ನನ್ನ ಬದುಕಿಗೆ ಹೊಸ ದಾರಿ ತೋರಿಕೊಟ್ಟ ದೇವತೆ. ಅಂತ ದೇವತೆ ಮೇಲೆ ಎಂದಾದರೂ ಮಕ್ಕಳು ಕಾಮದ ನೋಟ ಬೀರಲು ಸಾಧ್ಯವೇ ತಂದೆ, ಸಾಧ್ಯವೇ?
ಎಲೇ ಸಿಂಧೂರ, ಇನ್ನೊಮ್ಮೆ ಅಪ್ಪರ ಎಂದು ಕೂಗಬೇಡ. ಥು, ಕುಲಗೇಡಿ, ಎಲ್ಲೋ ಅನಾಥನಾಗಿ ಬದುಕಬೇಕಾಗಿದ್ದ ಕೂಸನ್ನು ಕೈ ಹಿಡಿದು ಅರಮನೆಗೆ ಕರೆದುಕೊಂಡು ಬಂದು ಬಂಗಾರದ ತಾಟಿನೊಳಗ ಪಂಚಾಮೃತದ ಮೃಷ್ಟಾನ್ನವನ್ನು ನೀಡಿ ನಿನ್ನ ದೇಹದ ನರನಾಡಿಗೆ ಶಕ್ತಿ ಬರಲಿ ಎಂದು ಕೊಬ್ಬರಿ ಬೆಲ್ಲ ತಿನ್ನಿಸಿ ಹುಲಿಯಂತೆ ಬೆಳೆಸಿದವನ ಹೆಂಡತಿಯ ಮೇಲೆ ಕಾಮದ ಕಣ್ಣು ಹಾಕಿದ ಕುಕರ್ಮಿ, ಮೊದಲು ಇಲ್ಲಿಂದ ತೊಲಗೋ ಪಾಪಿ.
ಅಪ್ಪರೇ, ನೀ ನಂಬಿದ ಹಾಳು ಮಗ ಅಂತ ತಪ್ಪು ಮಾಡಿಲ್ಲ. ನೀಚ ನರರಾಕ್ಷಕರ ಮಾತು ನಂಬಿ ದೇವತೆ ಅಂತ ಅವರಿಗೆ ಆದರ ಸಂಬಂಧ ಕಲ್ಪಿಸಬೇಡಿ. ಬೇಕಾದರೆ ನನಗೆ ನೂರ ಎಂಟು ಅಪವಾದ ಹೊರಿಸಿ ಈ ತಾಯಿಗೆ ಕಾಲು ಜಾರಿದವರೆಂದು ಪ್ರತ್ಯಕ್ಷ ನೋಡಿದರೆ ನಿಮ್ಮ ತಾಟಿನಲ್ಲಿ ನೀವೇ ನುಣ ಕೆಡವಿಕೊಂಡಂತೆ. ಅಪರ, ನಿಮ್ಮ ಕಾಲಿಡಿದು ಬೇಡಿಕೊಳ್ಳುತ್ತೇನೆ, ನೀವು ಊಹಿಸಿಕೊಂಡಂತೆ ನನ್ನಿಂದ ಅಂತ ತಪ್ಪು ನಡೆದಿಲ್ಲ. ಅಪರ, ನನ್ನ ಕುಲದೇವರಾದ ಶ್ರೀ ವಾಲ್ಮೀಕಿ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಅಪ್ಪರ, ವಾಲ್ಮೀಕಿ ಮೇಲೆ ಆಣೆ ಮಾಡಿ ಹೇಳ್ತೀನಿ.
ನಾಯಿ ಹುಸಿಗಟ್ಟಿಯಲ್ಲಿ ತಂಗಳ ರೊಟ್ಟಿ ಎಸೆಯಬೇಕಾಗಿದ್ದ ನಾಯಿಗೆ ಅರಮನೆಯೊಳಗೆ ಕರೆದುಕೊಂಡು ಬಂದು ಬೆಳೆಸಿದ್ದಕ್ಕೆ ಸ್ವಾರ್ಥಕವಾಯಿತು. ದಯಮಾಡಿ ಧರ್ಮದ ಅರಮನೆಯ ಮಾನ ನಾಲ್ಕು ಜನರ ಬಾಯಿಗೆ ಬೀಳುವ ಮುಂಚೆ ಇಲ್ಲಿಂದ ನೀನಾಗೆ ಕಾಲ್ ಕೀಳು. ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಹೋಗುತ್ತೇನೆ ಅಪ್ಪರ, ಹೋಗುತ್ತೇನೆ. ಆದರೆ ಒಂದು ಮಾತು, ನೀವು ಯಾರು ಮಾತು ನಂಬಿ ತಾಯಿ ಮಗನಂತೆ ಇದ್ದ ಮಧುರ ಬಾಂಧವದಲ್ಲಿ ಆದರ ಎಂಬ ಸುಣ್ಣದ ನೀರು ಬರೆಸಿ ಸ್ವಚ್ಛವಾಗಿದ ಮನಸ್ಸನ್ನು ಮೈಲಿಗೆ ಮಾಡಿ ಸಾಯುವರೆಗೆ ನೆನಪಿನಲ್ಲಿರುವಂತಹ ನೆನಪಿನ ಕಾಣಿಕೆ ನೀಡಿದ ನಿಮ್ಮ ಉಪಕಾರಕ್ಕೆ ದೊಡ್ಡ ನಮಸ್ಕಾರ. ನಾನು ಈ ಮನೆ ಬಿಟ್ಟು ಹೊರ ಹೋದ ಮೇಲೆ ಆಗು ಹೋಗುವುದನ್ನು ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡಿಕೊಂಡು ಹೋಗುವ ಈ ಆಳು ಮಗನಿಗೆ ಜಾರತನದ ಬಹುಮಾನ ಕೊಟ್ಟು ಮನೆಯಿಂದ ಹೊರ ಹಾಕ್ತಿರಲ್ಲ, ಆ ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಅಪ್ಪರ, ನಿಮ್ಮ ಕಾಲಿಡಿದು ಬೇಡಿಕೊಳ್ಳುತ್ತೇನೆ, ನಿಮ್ಮ ತಮ್ಮ ತನ್ನ ಸ್ವಾರ್ಥದ ಬೇಳೆಯನ್ನು ಬೆಳೆಸಿಕೊಳ್ಳಲು ಅವನ ಹಣದ ಬೆಲೆ ಇದು. ನೀವು ಅದನ್ನು ತಿಳಿದುಕೊಳ್ಳದೆ ಮಹಾಪತಿವ್ರತ ತಾಯಿಗೆ ನನ್ನ ನಡುವೆ ಆದರದ ಅಪವಾದ ಕೊಟ್ಟ ದೊಡ್ಡ ಮನುಷ್ಯರ ಫಲ ನೀವು, ದೊಡ್ಡ ಮನುಷ್ಯರ ಫಲ ನೀವು, ದೊಡ್ಡ ಮನುಷ್ಯರ.
ಏ ಲುಚ್ಚ, ಮಾಡೋದೆಲ್ಲ ಮಾಡಿ ದೇವರಂತ ನಮ್ಮ ಅಣ್ಣನ ಮುಂದೆ ಈ ಕಲಿಯುಗದ ಧರ್ಮರಾಯನಗಲು ಹೊಟ್ಟಿದೀಯ ಆ ಮಗನೇ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ರೈಟ್ ಹೇಳು ಮಗನೇ.
ಈಗ ಹೋಗುತ್ತೇನೆ, ಇಂದಲ್ಲ ನಾಳೆ ಸತ್ಯ ಗೊತ್ತಾದ ಮೇಲೆ ನೀ ಎಲ್ಲರೂ ನಿನ್ನನ್ನು ಜೀವಂತ ಹುಡುಕಾಡಿಕೊಂಡು ಬಂದು ಜೀವಂತ ಸುಟ್ಟು ಹಾಕುತ್ತೇನೆ.
ಎಲೇ ಬಡವ, ನನ್ನ ಮನೆ ಅನ್ನ ತಿಂದು ನನ್ನ ತಮ್ಮನ ಮೇಲೆ ಗುಡುಗು ಹಾಕ್ತೀಯಾ ಪದ್ಮಾಸ್?
ಅಪರ, ಈ ಅರಮನೆಯಲ್ಲಿ ಉಂಡದ ಅನ್ನದ ಋಣ ನನ್ನ ಉಸಿರಿರುವವರೆಗೆ ಎಂದೂ ಮರೆಯುವುದಿಲ್ಲ. ಇಂದಲ್ಲ ನಾಳೆ ಚಿಕ್ಕನಡಿ ಹಚ್ಚಿದ ಅನ್ಯಾಯ ದೀಪ ನಂದಿಸಿ ನಿಮ್ಮ ಕಣ್ಣೆದುರಿಗೆ ಸತ್ಯದ ದೀಪ ಹಚ್ಚಿದ ಬಡವ ನಾನಾಗದಿದ್ದರೆ ನನ್ನ ಹೆಸರು ಸಿಂಧೂರನೇ ಅಲ್ಲ. ಅಪರ, ನಾನು ಈ ಮನೆ ಬಿಟ್ಟ ಹೊರ ಹೋದ ಮೇಲೆ ಈ ನ್ಯಾಯ ಮಂದಿರದ ಹೆಸರನ್ನು ಕಿಡಿಗೇಡಿಗಳು ಹಾಳು ಮಾಡಲು ಪ್ರಯತ್ನ ಪಟ್ಟರೆ ಅಂತವರ ರುಂಡ ಮುಂಡಗಳನ್ನು ಹರಿತವಾದ ಕೊಡ್ಲಿಯಿಂದ ಕತ್ತರಿಸಿ ಆ ಪಾಪಿಗಳ ದೇಹವನ್ನು ಕುರಿಗಳಂತೆ ಅಗಿದು ಧರ್ಮದ ಅರಮನೆ ಬಾಗಿಲಿಗೆ ಜೋತು ಹಾಕುವುದೇ ನನ್ನ ಛಲ.
ಅಪರ, ದಯವಿಟ್ಟು ನಿನ್ನ ಆಳು ಮಗ ಅಂತ ತಪ್ಪು ಮಾಡಿಲ್ಲ. ದೇವತಾ ಅಂತ ತಾಯಿಗೆ ನನಗೆ ಅಪವಾದ ಹೊರವರಿಸಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ. ಅಪ್ಪರ, ಅವರ, ಈ ಪಾಪಿ ನಿಮಗೆಂದೂ ಪುಕ್ಮುಖ ತೋರದಂತೆ ಬಹುದೂರ ಹೋಗುತ್ತೇನೆ ಅಪ್ಪರ, ಬಹುದೂರ ಹೋಗುತ್ತೇನೆ. ಅಪ್ಪರ, ಅವರ, ನಿಮಗೆ ಮುಖ ತೋರದಂತೆ ಹೋಗುತ್ತೇನೆ ಅಪ್ಪರ, ಹೋಗುತ್ತೇನೆ.
ಬೇಡ ಸಿಂಧೂರ, ಹೋಗಬೇಡ. ನೀನು ಹೋದ್ರೆ ಹಿಂದೆ ನಡೆದ ಕರಳ ಕತೆ ಕತೆಯಾಗಿ ಉಳಿದು ಬಿಡುತ್ತಪ್ಪ.
ಅಬ್ಬಾಬಾಬಾ ಅಣ್ಣ, ನೋಡಿದೀಯ ನಿನ್ನ ಹೆಂಡತಿಯ ಪ್ರೀತಿ ಮಮಕಾರ, ಆ ಸಿಂಧೂರನ ಮೇಲೆ ಎಷ್ಟಿದೆ ಅಂತ.
ಬಾಯಿ ಮುಚ್ಚೋ ಮಾನಗೆಟ್ಟವನೇ, ಈ ಗರತೆ ಶಾಪ ನಿನಗೆ ತಟ್ಟದೆ ಬಿಡುವುದಿಲ್ಲ. ಈ ದೇಶ ಮರ್ಯಾದೆ ಮನೆಗೆ ಪ್ರಶ್ನೆಗೋಸ್ಕರ ನಡೆದ ಸತ್ಯದ ಘಟನೆಯನ್ನು ನನ್ನ ಮನಸ್ಸಲ್ಲೇ ಮುಚ್ಚಿಟ್ಟುಕೊಂಡಿದ್ದೆ ಸ್ವಾಮಿ. ಎಂದಾದರೂ ನಿಮ್ಮ ಪತಿ ದಾರಿ ತಪ್ಪೋಳಲ್ಲ ಸ್ವಾಮಿ, ನಿಮ್ಮ ಹೆಂಡತಿ ದಾರಿ ತಪ್ಪೋಳಲ್ಲ. ಸುತ್ತು ಹಳ್ಳಿಗೆ ನ್ಯಾಯ ಹೇಳುವ ನ್ಯಾಯಾಧೀಶರು ನೀವು. ಇವತ್ತು ನ್ಯಾಯ ಅನ್ಯಾಯ ಏನಂದ್ರು ಪ್ರತ್ಯಕ್ಷ ಕಂಡರು ಕೂಡ ತಾಯಿ ಮಗಳಂತಿರುವ ನಮ್ಮ ಸಂಬಂಧಕ್ಕೆ ಹಾದರೆಂದು ತೀರ್ಪು ಕೊಟ್ಟಿದ್ದೀರಿ ನೀವು. ಇಲ್ಲ ಸ್ವಾಮಿ, ನಾನು ಯಾವತ್ತೂ ತಪ್ಪು ಮಾಡಿಲ್ಲ. ನಿಜವಾದ ನಡೆದ ಘಟನೆಯನ್ನು ನನ್ನ ಮನಸ್ಸಿನಲ್ಲಿ ಮುಚ್ಚಿಟ್ಟುಕೊಂಡದಕ್ಕೆ ನನ್ನ ಬಾಳಿಗೆ ನಾನೇ ಬೆಂಕಿ ಹಚ್ಚಿಕೊಂಡು ಬಿಟ್ಟೆ ಸ್ವಾಮಿ, ನನ್ನ ಬಾಳಿಗೆ ನಾನೇ ಬೆಂಕಿ ಹಚ್ಚಿಕೊಂಡು ಬಿಟ್ಟೆ ಸ್ವಾಮಿ. ಒಂದೇ ಒಂದು ಸಾರಿ ನನ್ನ ಕಣ್ಣಾರೆ ಕಣ್ಣಿಟ್ಟು ನೋಡಿ ಈ ಮನೆತನಕ್ಕೆ ಯಾವ ಕಪ್ಪ ಮಸಿ ಹಚ್ಚಬಾರ್ದೆಂದು ನಾನೇ ನಾನೇ ನಿಮ್ಮನ್ನು ಬಿಟ್ಟು ಹೋಗುತ್ತೇನೆ ಸ್ವಾಮಿ, ನಾನೇ ಬಿಟ್ಟು ಹೋಗುತ್ತೇನೆ.
ಈ ಮೈಕ್ ಚಾಲು ಮಾಡುತ್ತೆ. ಗೌರಿ, ಎಂತ ಅನಾಹುತವಾಯಿತು ಗೌರಿ, ಎಂತ ಅನಾಹುತವಾಯಿತು.
ಅಣ್ಣ, ಹೀಗೆ ಆಗಬಾರದಿತ್ತು ನಾವು, ಆಗಬಾರದು.
ಹೇಗೆ ನಡೆದ ಗೌರಿ?
ಬಲ್ಲವರು ಯಾರು ಹೇಳು? ಅಯ್ಯೋ ನನ್ನ ತ್ರಿಪುರುಷ.